Welcome back my channel. Video ಕೊನೆಯವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಪ್ರತಿ ವರ್ಷದಂತೆ ಈ ವರ್ಷ ಅಂಚೆ ಇಲಾಖೆಯಲ್ಲಿ National Level Letter Writing Competition 2024-25 ಅಖಿಲ ಭಾರತ ಧೈ ಅಖರ್ ಪತ್ರ ಬರವಣಿಗೆ ಅಭಿಯಾನ ಇದೆ. ಪತ್ರದ ಟಾಪಿಕ್ ಬರವಣಿಗೆಯ ಸಂತೋಷ, ಡಿಜಿಟಲ್ ಯುಗದಲ್ಲಿ ಅಕ್ಷರಗಳ ಪ್ರಾಮುಖ್ಯತೆ, The joy of writing, importance of letter in a digital age. 18 ವರ್ಷ ಒಳಗಿನವರು ಮತ್ತು 18 ವರ್ಷದ ಮೇಲ್ಪಟ್ಟವರು ಈ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ಬರವಣಿಗೆ ನಿಮ್ಮ ಕೈ ಬರಹದಲ್ಲಿರಬೇಕು. ಇನ್ಲ್ಯಾಂಡ್ ಲೆಟರಲ್ಲಿ 500 ವರ್ಡ್ಸ್ ಮೀರಬಾರ್ದು. ಎನ್ವಲಪ್ಪಲ್ಲಿ ಮ್ಯಾಕ್ಸಿಮಮ್ 1000 ವರ್ಡ್ಸ್ ಮೀರಬಾರ್ದು. ಹಿಂದಿ, ಇಂಗ್ಲೀಷ್, ಕನ್ನಡ ಭಾಷೆಯಲ್ಲಿ ಬರಿಬಹುದು. ವಯಸ್ಸಿನ ದೃಢೀಕರಣ ಪ್ರಮಾಣ ಪತ್ರ ಮತ್ತು ಬರವಣಿಗೆಯ ಪತ್ರವನ್ನು ಜೊತೆಗೆ ಸ್ಪೀಡ್ ಪೋಸ್ಟಲ್ಲಿ ಪೋಸ್ಟ್ ಮಾಡ್ಬೋದು ಅಥವಾ ಅಂಚೆ ಕಚೇರಿಯಲ್ಲಿ ಸೂಪರಿಂಟೆಂಡೆಂಟ್ ಅವರಿಗೆ ಖುದ್ದಾಗಿ ತಲುಪಿಸಬಹುದು. ಕೊನೆಯ ದಿನಾಂಕ ಡಿಸೆಂಬರ್ 14, 2024ರ ಒಳಗಾಗಿ ತಲುಪಬೇಕು. ಆಯ್ದ ಬರವಣಿಗೆಗೆ ರಾಜ್ಯ ಮಟ್ಟದಲ್ಲಿ ಪ್ರಥಮ ಬಹುಮಾನ 25,000, ದ್ವಿತೀಯ ಬಹುಮಾನ 10,000, ತೃತೀಯ ಬಹುಮಾನ 5,000. ರಾಷ್ಟ್ರ ಮಟ್ಟದಲ್ಲಿ ಪ್ರಥಮ ಬಹುಮಾನ 50,000, ದ್ವಿತೀಯ ಬಹುಮಾನ 25,000, ತೃತೀಯ ಬಹುಮಾನ 10,000 ಹಾಗೂ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ. ಫಲಿತಾಂಶವನ್ನು ಜನವರಿ 23, 2025ರಂದು ಪ್ರಕಟಿಸಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಹತ್ತಿರದ ಅಂಚೆ ಕಚೇರಿಯನ್ನು ಸಂಪರ್ಕಿಸಿ. ಫುಲ್ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.